ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಒಂದು ಪ್ರೋಮೋ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಮತ್ತೆ ಭೂಮಿ ಸ್ಟೇಷನ್ ಇಂದ ಹೊರಬರ್ತಾರೆ. ಹೊರಬರ್ತಿದ್ದಾಗೇನೆ ಭೂಮಿ ಮಾತ್ರ ಕಜ್ಜಾಯ ಮಾಡೋಕ್ ನಿಂತ್ಕೋತಾಳೆ. ಅದಕ್ಕೆ ಅಜಿತ್ತು, ಬಾ ಭೂಮಿ ಓಡೋಣ. ಸಾಹೇಬ್ರೆ, ನಂದಿನ್ನೂ ಕೆಲಸ ಮುಗ್ದಿಲ್ಲ, ನಾನು ಬರೋದಿಲ್ಲ ಈಗ್ಲೇ, ನೀವು ಹೋಗಿ ಬೇಕಿದ್ರೆ. ನಿಮ್ಗೇನಾದ್ರೂ ಭಯ ಆದ್ರೆ ಈ ಆಕ್ಷನ್ ಕ್ವೀನ್ ಮಾಲಾಶ್ರೀನ ಜ್ಞಾಪಿಸ್ಕೊಳ್ಳಿ. ಜ್ಞಾಪಿಸ್ಕೊಳ್ತಿದ್ದಾಗೇನೆ ರೌಡಿಗಳೆಲ್ಲ ಹಂಗೆ ಓಡೋಗ್ಬಿಡ್ತಾರೆ. ಓ ಸಾಕು, ಇಷ್ಟೊಂದು ಬಿಲ್ಡಪ್ ಕೊಚ್ಚಬೇಡ, ಸುಮ್ಮನೆ ಬಾ ಮನೆಗೆ ಹೋಗೋಣ. ಇಲ್ಲ ಸಾಹೇಬ್ರೆ, ನಾನು ಈಗಲೇ ಬರೋದಿಲ್ಲ. ನೋಡು, ಬೆಳಗ್ಗೆ ಆದಂತ ಘಟನೆಯಿಂದ ನಿನ್ನನ್ನು ಒಬ್ಬೊಬ್ಳನ್ನೇ ಬಿಟ್ಟು ಹೋಗೋದಿಲ್ಲ, ನಿನ್ನ ಜೊತೆನಲ್ಲಿ ಕರ್ಕೊಂಡು ಹೋಗೋದೆ ನಾನು, ಅದಕ್ಕೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಬಾ ಹೋಗೋಣ. ಅದಕ್ಕೆ ಲಕ್ಷ್ಮಿ ಅಕ್ಕ ಇದ್ದವರು, ಅಲ್ಲ ಇಬ್ರು ಒಂದೇ ಮನೆಯಿಂದ ಬರ್ತೀರಾ, ಯಾಕೆ ಹಿಂಗೆ? ಅವ್ರ ಬೈಕು ನಿನ್ ಸೈಕಲ್ಲು, ಬೈಕಲ್ಲೇ ಬರ್ಬೋದಲ್ಲ. ಲಕ್ಷ್ಮಿ ಅಕ್ಕ, ಹಂಗೆಲ್ಲ ಆಗೋದಿಲ್ಲ ನನ್ನ ಕೈಲಿ. ಒಂದ್ ಕೆಲಸ ಮಾಡ್ಲಿ ಸಾಹೇಬ್ರೆ, ಒಂದು ಸೈಕಲ್ ತಗೋಬಿಡ್ಲಿ. ಯಾಕೆ ನಾನ್ಯಾಕೆ ಸೈಕಲಲ್ಲಿ ಬರ್ಲಿ? ಅಲ್ಲ ಹೇಗಿದ್ರು ನಮ್ಮ ಅಪ್ಪ ಕೊಡ್ಸಿ ಸೈಕಲ್ ಬಿಟ್ಟು ನಾನು ಇನ್ಯಾರ ಬೈಕಲ್ಲೂ ಬರಲ್ಲ ಅಲ್ವಾ? ನೀವು ನನ್ನ 13 ಕಿಲೋಮೀಟರ್ ಸ್ಪೀಡಲ್ಲಿ ನಾನು ಬರ್ತೀನಿ, ಹಾಗಾಗಿ ಬೈಕಲ್ಲೂ ನೀವು ಅದೇ ಸ್ಪೀಡಲ್ಲಿ ಬರ್ತೀರಾ. ಅದ್ರ ಬದಲಿಗೆ ಸೈಕಲ್ ತಗೋಬಿಟ್ರೆ ನೀವು ಹೊಸದಾಗಿ, ಅದಕ್ಕೆ ಹೇಳಿದ್ದಷ್ಟೇ. ಅಷ್ಟರಲ್ಲಿ ಭೂಮಿ ಸ್ವಲ್ಪ ನಿಧಾನ ಮಾಡ್ತಾಳೆ. ಅಜಿತ್ ಮುಂದೆ ಹೋಗ್ಬಿಡ್ತಾನೆ. ಅಲ್ಲಿ ಕಾಯ್ತಾ ನಿಂತ್ಕೊಳ್ತಾನೆ. ಯಾಕೆ ಸಾಹೇಬ್ರೆ ಇಲ್ಲಿ ನಿಂತಿದ್ದೀರಾ? ನಿನಗೋಸ್ಕರನೇ ಕಾಯ್ತಾ ಇದ್ದೆ. ನಾ ಸುಳ್ಳು ಹೇಳಕ್ಕೂ ಮಿತಿ ಬೇಕು ಸಾಹೇಬ್ರೆ, ನಿಜ ಹೇಳಿ. ನೋಡು, ನಿಜ ಹೇಳಿದ್ರು ಜನ ನಂಬೋಲ್ಲ. ನಡಿ ಜೊತೆನಲ್ಲಿ ಹೋಗೋಣ, ನೀನೇ ಕಾಯ್ತಾ ಇದ್ದು. ಆಯ್ತು ಬನ್ನಿ. ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೇನೆ ಅಲ್ಲಿ ಅಂಜು ಅಪೇಕ್ಷೆ ಏನೋ ಒಂದು ಕಿತಾಪತಿ ತಂದಿಡಕ್ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ಆಸ್ಪತ್ರೆಯಿಂದ ಫೋನ್ ಬರುತ್ತೆ. ಇಲ್ಲಿ ಭಾಗ್ಯಮ್ಮನಿಗೆ ಬಹಳ ಸೀರಿಯಸ್ ಆಗಿದೆ, ಅವ್ರ ಕಡೆ ಯಾರಾದ್ರೂ ಇದ್ರೆ ದಯಮಾಡಿ ಬನ್ನಿ ಅಂತ ಹೇಳಿ. ಹಾಗಂತ ಹೇಳಿ ಹೇಳ್ತಾರೆ. ಹೇಳ್ತಿದ್ದಾಗೇನೆ ಅಜಿತ್ಗೆ ವಿಷಯ ಗೊತ್ತಾಗುತ್ತೆ. ಅಜಿತ್ ತಕ್ಷಣ ಹೋಗಿ ನೋಡ್ಕೊಂಡ್ ಬರ್ತಾರೆ. ಇಲ್ಲಿ ಬರೋ ಅಷ್ಟ್ರಲ್ಲಿ ಈಗಾಗ್ಲೇ ಅಂಜು ಮತ್ತೆ ಅಪೇಕ್ಷಾ ಗೊತ್ತಿರುತ್ತಲ್ಲ ವಿಷಯ, ಇಬ್ರು ಅಲ್ಲಿ ಭಾಗ್ಯಮ್ಮನಿಗೆ ಅಂದ್ರೆ ನಿಮ್ ತಾಯಿಗೆ ಸೀರಿಯಸ್ ಅಂತೆ, ಹಾಗಾಗಿ ನಮ್ಮ ಅಜಿತು ಪಾಪ ಎದ್ನೋ ಬಿದ್ನೋ ಅಂತ ಓಡೋದ ಪಾಪ ನೋಡ್ಕೊಂಡ್ ಬರೋಕೆ. ಅವ್ರು ಹಾಗಂತಿದ್ದಾಗ ಇವಳಿಗೆ ಬಹಳ ಸಿಟ್ಟು ಬರ್ತದೆ. ನನ್ನ ತಾಯಿಗೆ ಹುಷಾರಿಲ್ಲ, ಅಷ್ಟು ಸೀರಿಯಸ್ ಅಂದ್ಮೇಲೆ ಅಟ್ಲೀಸ್ಟ್ ಸಾಹೇಬ್ರು ನನಗೆ ಹೇಳಿಲ್ವಲ್ಲ ಅಂತ ಹೇಳಿ ಕಾಯ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಜಿತ್ ಬರ್ತಾನೆ. ಅಲ್ಲ, ನೀವು ಒಂದ್ ಮಾತು ಕೂಡ ನಮ್ಮ ಅಮ್ಮನಿಗೆ ಸೀರಿಯಸ್ ಅಂತ ಹೇಳಿಲ್ವಲ್ಲ, ಯಾಕೆ ಹೇಳಿಲ್ಲ ನೀವು? ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅನ್ನೋ ಸುದ್ದಿನ ನೀವ್ ಯಾಕೆ ಬಚ್ಚಿಡ್ಬೇಕಿತ್ತು? ನೀವ್ ಯಾಕೆ ಮುಚ್ಚಿಟ್ರಿ? ನೀವ್ ಯಾರು ಮುಚ್ಚಿಡ್ಲಿಕ್ಕೆ? ಯಾಕೆ ನನ್ ಜೊತೆ ಹೇಳಿಲ್ಲ ನಮ್ಮಮ್ಮನ ವಿಷಯನ?
ಎಂತ ಕಲ್ಮನ್ಸು ಸಾಹೇಬ್ರೆ ನಿಮ್ದು ಅಂತೇಳಿ ಕೂಗಾಡ್ತಾಳೆ. ಕೂಗಾಡ್ತಿದ್ದಾಗಲೇ ಶಾಕ್ ಆಗುತ್ತೆ ಸಂಗೀತಾಗೆ, ಇದೇ ಭೂಮಿನ ಅಂತ ಹೇಳಿ. ನೀನು ಏನು ಆಗಿಲ್ಲ, ಆರಾಮಾಗಿದ್ದಾರೆ, ನಡಿ ಒಳಕ್ಕೆ. ಇಲ್ಲ, ನನಗೆ ನಮ್ಮ ಅಮ್ಮನ್ ನೋಡ್ಬೇಕು, ಈ ಕ್ಷಣದಲ್ಲೇ ನಮ್ಮ ಅಮ್ಮನ್ ನೋಡ್ಲೇಬೇಕು, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಸಾಹೇಬ್ರೆ, ನಾನು ನಮ್ಮ ಅಮ್ಮನ್ ನೋಡ್ಲೇಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಇಲ್ಲಿಗೆ ಈ ಒಂದು ಮುಂದಿನ ಸಂಚಿಕೆ ಒಂದು ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. Thank you very much. Thanks.